ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿ. ರಾಜ್ಯಶಾಸ್ತ್ರದ ವಿಭಾಗದಲ್ಲಿ ಅತ್ಯಂತ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್. ಅದೇ ರೀತಿ ತತ್ವಜ್ಞಾನಿ ಅರಸರಲ್ಲಿ ಅತ್ಯಂತ ಶ್ರೇಷ್ಠನಾದ ತತ್ವಜ್ಞಾನಿ ಯಾರಪ್ಪ ಅಂದ್ರೆ ಪ್ಲೋಟೋ ವಿದ್ಯಾರ್ಥಿಗಳೇ. ಅದೇ ರೀತಿ ಪ್ಲೋಟೋನ ಆದರ್ಶ ರಾಜ್ಯದ ಲಕ್ಷಣಗಳು ಮತ್ತೆ ಪ್ಲೋಟೋನ ಒಂದು ಜೀವನ ಚರಿತ್ರೆ ಮತ್ತು ಪ್ಲೋಟೋನ ಒಂದು ಕೃತಿಗಳ ಬಗ್ಗೆ ನಾವು ಇವತ್ತು ನೋಡೋಣ ವಿದ್ಯಾರ್ಥಿಗಳೇ. ಈ ಒಂದು ಟಾಪಿಕ್ IAS ಲಿಂದ PC ವರೆಗೆ, PC ಲಿಂದ IAS ವರೆಗೆ ಕೂಡ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು. ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಮುಖ್ಯವಾಗಿ KSET ವಿದ್ಯಾರ್ಥಿಗಳಿಗೆ ಅತ್ಯಂತ ಅನುಕೂಲವಾಗುತ್ತದೆ ಪೊಲಿಟಿಕಲ್ ವಿಭಾಗದಲ್ಲಿ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಪ್ಲೋಟೋ. ಪ್ಲೋಟೋ ಯಾವ ದೇಶದವನು ಅಂದ್ರೆ ಗ್ರೀಸ್ನ ಅಥೆನ್ಸಿನ ಎಜಿನಾ ಎಂಬ ಒಂದು ಕುಟುಂಬದಲ್ಲಿ ಅಥವಾ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಪ್ಲೋಟೋ ವಿದ್ಯಾರ್ಥಿಗಳೇ. ಪ್ಲೋಟೋನ ದೇಶ ಯಾವ್ದಪ್ಪ ಅಂದ್ರೆ ಗ್ರೀಸ್ನ ಅಥೆನ್ಸಿನ ಎಜಿನಾ ಎಂಬ ಗ್ರಾಮದಲ್ಲಿ ಶ್ರೀಮಂತ ಒಂದು ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಪ್ಲೋಟೋ. ಅದೇ ರೀತಿ ಪ್ಲೋಟೋನ ಒಂದು ಜನ್ಮ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಜನನ ಯಾವಾಗ ಆಗುತ್ತಪ್ಪ ಅಂದ್ರೆ ಕ್ರಿಸ್ತಪೂರ್ವ ವಿದ್ಯಾರ್ಥಿಗಳೇ, ಕ್ರಿಸ್ತಪೂರ್ವ 427ರಿಂದ 347ರವರೆಗೆ, 347ರವರೆಗೆ ಈತನು ಬದುಕಿದನು ಅಥವಾ ಜೀವನವನ್ನು ನಡೆಸಿದನು. ಅದೇ ರೀತಿ ವಿದ್ಯಾರ್ಥಿ, ಪ್ಲೋಟೋನ ಒಂದು ಜನನ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ KSET ವಿಭಾಗದಲ್ಲಿ ಪ್ಲೋಟೋನ ಬಗ್ಗೆ ಕೇಳಿದಾಗ ಈತನ ಒಂದು ಜನ್ಮ, ಈತನ ಒಂದು ಕೃತಿಗಳು, ಈತನ ಒಂದು ಆದರ್ಶ ರಾಜ್ಯದ ಲಕ್ಷಣಗಳು, ಇದೇ ರೀತಿ ವಿದ್ಯಾರ್ಥಿ ಅನೇಕ ರೀತಿಯಲ್ಲಿ ನಾವು ಚೆನ್ನಾಗಿ ಪಾಯಿಂಟ್ಸ್ ಬರೆದ್ರೆ ನಮ್ಮ ಒಂದು ಪರ್ಸೆಂಟೇಜ್ ಕೂಡ ಜಾಸ್ತಿಯಾಗಿ ಬರುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, PC constable ಅಲ್ಲಿ ಕೂಡ, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI exam ಅಲ್ಲಿ ಮತ್ತು DR exam ಅಲ್ಲಿ, PSI exam ಅಲ್ಲಿ ಕೂಡ ಅನೇಕ ಬಾರಿ ಈ ಒಂದು ಕೃತಿಗಳು ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಪ್ಲೋಟೋನ ಕೃತಿಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ಲೋಟೋನ ಜನ್ಮಸ್ಥಳ ಎಲ್ಲಪ್ಪ ಅಂದ್ರೆ ಅಥೆನ್ಸಿನ ಎಜಿನಾ ಎಂಬ ಗ್ರಾಮದಲ್ಲಿ, ಅಥೆನ್ಸಿನ ಎಜಿನಾ ಎಂಬ ಗ್ರಾಮದಲ್ಲಿ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದನು. ಅದೇ ರೀತಿ ಈತನ ಒಂದು ಸ್ಥಾಪಿತ ಸಂಸ್ಥೆ ಯಾವಪ್ಪ ಅಂದ್ರೆ ಅಕಾಡೆಮಿ. ಇದು ಎಷ್ಟರಲ್ಲಿ ಸ್ಥಾಪನೆ ಆಗಿದೆ ಅಂದ್ರೆ 386ರಲ್ಲಿ ಸ್ಥಾಪನೆಯಾಗಿದೆ. ಅಕಾಡೆಮಿ ಎಂಬ ಸಂಸ್ಥೆಯನ್ನು, ಅಕಾಡೆಮಿ ಅಂದ್ರೆ ಒಂದು ಶಾಲೆಯ ಸಂಸ್ಥೆಯನ್ನು ಸ್ಥಾಪಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಪ್ಲೋಟೋ. ಎಷ್ಟರಲ್ಲಪ್ಪ ಅಂದ್ರೆ 386ರಲ್ಲಿ ಪ್ಲೋಟೋ ಎಂಬ ಅಕಾಡೆಮಿಯ ಶಾಲೆಯನ್ನು ಸ್ಥಾಪಿಸಿದನು. ಅದೇ ರೀತಿ ವಿದ್ಯಾರ್ಥಿಗಳು, ಪ್ಲೋಟೋನ ಮರಣ ಕೂಡ ಕೇಳಿದ್ದಾರೆ. ಪ್ಲೋಟೋನ ಮರಣ ಯಾವಾಗ ಅಂದ್ರೆ ಕ್ರಿಸ್ತಪೂರ್ವ 347ರಲ್ಲಿ ಪ್ಲೋಟೋ ಮರಣವನ್ನು ಹೊಂದುತ್ತಾನೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈತನ ಒಟ್ಟು ಕೃತಿಗಳ ಸಂಖ್ಯೆ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಒಟ್ಟು ಕೃತಿಗಳ ಸಂಖ್ಯೆ ಎಷ್ಟು? ಒಟ್ಟು 30 ಕೃತಿಗಳು ಬರೆದಿದ್ದಾನೆ. ಅದರಲ್ಲಿ ಮೂರು ಮಾತ್ರ ಇಂಪಾರ್ಟೆಂಟ್, ಪದೇ ಪದೇ ಪ್ರಶ್ನೆ ಆಗಿವೆ. ಯಾವ ಪದ ಮೂರು ಅಂದ್ರಪ್ಪ? The public, the republic ಮತ್ತು ಸ್ಟೇಟ್ಸ್ ಮ್ಯಾನ್ ಮತ್ತು the loss. ಈ ಮೂರು ರಿಪೀಟ್ ಆದ ಕ್ವಶನ್ಗಳು. ಕಾಂಪಿಟೇಟಿವ್ ಜಗತ್ತಿನಲ್ಲಿ ಈ ಮೂರು ಕೃತಿಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಅದೇ ರೀತಿ ವಿದ್ಯಾರ್ಥಿಗಳೇ, ಈತನ ಒಂದು ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಸಾಕ್ರಟಿಸ್ ವಿದ್ಯಾರ್ಥಿಗಳೇ, ಈತನ ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಇದು ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್, ಸಾಕ್ರಟಿಸ್. ಅದೇ ರೀತಿ ಪ್ಲೋಟೋನ ಶಿಷ್ಯ ಯಾರಪ್ಪ ಅಂದ್ರೆ, ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್, ಸಾಕ್ರಟಿಸ್ ವಿದ್ಯಾರ್ಥಿಗಳೇ. ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಅದೇ ರೀತಿ ಶಿಷ್ಯ ಯಾರಪ್ಪ ಅಂದ್ರೆ, ಪ್ಲೋಟೋನ ಶಿಷ್ಯ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್, ಅರಿಸ್ಟಾಟಲ್. ಅದೇ ರೀತಿ ಅರಿಸ್ಟಾಟಲ್ನ ಶಿಷ್ಯ ಯಾರಪ್ಪ ಅಂದ್ರೆ the great man Alexander, Alexander ವಿದ್ಯಾರ್ಥಿಗಳೇ. ಅಲೆಕ್ಸಾಂಡರ್ ಬ್ಯಾಬಿಲೋನಿಯಾದಲ್ಲಿ ಹುಟ್ಟಿದ ವ್ಯಕ್ತಿ, ವೀರ ಸಾಮ್ರಾಟ ಎಂದು ಕೂಡ ನಾವು ಕರೆಯುತ್ತೇವೆ. ಅಲೆಕ್ಸಾಂಡರ್ನ ಗುರು ಯಾರಪ್ಪ ಅಂದ್ರೆ ಅರಿಸ್ಟಾಟಲ್, ಅರಿಸ್ಟಾಟಲ್. ಅರಿಸ್ಟಾಟಲ್ ಗುರು ಯಾರಪ್ಪ ಅಂದ್ರೆ ಪ್ಲೋಟೋ. ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಇದೇ ತರ ಪ್ರಶ್ನೆಗಳು ಕೂಡ ಆಗಿವೆ ವಿದ್ಯಾರ್ಥಿಗಳೇ. ಓಕೆ, ಅದೇ ರೀತಿ ಈ ಪ್ಲೋಟೋನ ಕೃತಿಗಳು ಯಾವಪ್ಪ ಅಂದ್ರೆ the republic. ಪ್ಲೋಟೋನ ಕೃತಿಗಳು ಯಾವ ಅಂದ್ರೆ the republic. ಅದೇ ರೀತಿ ಇನ್ನೊಂದು ಕೃತಿ ಯಾವುದು? ಸ್ಟೇಟ್ಸ್ ಮ್ಯಾನ್ ಮತ್ತೆ the loss. ಈ ಮೂರು ಕೃತಿಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಪದೇ ಪದೇ ಪ್ರಶ್ನೆಗಳು ಆಗುವ ಚಾನ್ಸ್ 100% ಜಾಸ್ತಿ ಆಗಿದೆ. The Republic, the Statesman, the Laws.
The Republic, Statesman, Laws. ಇವು ಮೂರು ಕೃತಿಗಳು ಯಾವ್ದಪ್ಪ ಅಂದ್ರೆ ಪ್ಲೋಟೋ. ತುಂಬಾ ಸಲ ಈ ಪ್ಲೋಟೋನ ಬಗ್ಗೆ, ಈ ಕೃತಿಗಳ ಬಗ್ಗೆ ಅನೇಕ ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ಪ್ರಶ್ನೆಗಳು ಆಗಿವೆ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ಪ್ಲೋಟೋನ ಆದರ್ಶ ರಾಜ್ಯದ ಲಕ್ಷಣಗಳು ಕೂಡ ಇಂಪಾರ್ಟೆಂಟ್. ಅದೇ ರೀತಿ ಪ್ಲೋಟೋನ ಆದರ್ಶ ರಾಜ್ಯದ ಲಕ್ಷಣ ಯಾವ್ದಪ್ಪ ಅಂದ್ರೆ ಮೊದಲನೇದು ತತ್ವಜ್ಞಾನಿ ಅರಸರ ಆಳ್ವಿಕೆಯ. ತತ್ವಜ್ಞಾನಿ ಅರಸರ ಆಳ್ವಿಕೆ ಇದ್ರೆ ಆ ರಾಜ್ಯ ಮುಂದುವರಿಯುತ್ತೆ ಎನ್ನುವುದು ಈ ಪ್ಲೋಟೋ ಆದರ್ಶ ರಾಜ್ಯದ ಲಕ್ಷಣವಾಗಿದೆ. ಪ್ಲೋಟೋನ ಒಂದು ಒಂದು ಗುರಿಯಾಗಿದೆ. ಅದೇ ರೀತಿ ವಿದ್ಯಾರ್ಥಿ, ತತ್ವಜ್ಞಾನಿ ಅಂದ್ರೆ ತತ್ವಜ್ಞಾನಿ ಎಲ್ಲಾ ವಿಷಯದಲ್ಲಿ ನಿಪುಣರಾಗಿರುವ ಒಂದು ಅರಸ ರಾಜ್ಯವನ್ನು ಆಳ್ವಿಕೆ ಮಾಡಬೇಕೆಂದು ಪ್ಲೋಟೋನ ಅಭಿಪ್ರಾಯ. ಅದೇ ರೀತಿ ಆಸ್ತಿ ಕುಟುಂಬದ ಸಮತಾವಾದ, ಆಸ್ತಿ ಮತ್ತು ಕುಟುಂಬದ ಸಮತಾವಾದ. ಅದೇ ರೀತಿ ರಾಜ್ಯ ನಿಯಂತ್ರಿತ ಶಿಕ್ಷಣ ವ್ಯವಸ್ಥೆ, ರಾಜ್ಯ ನಿಯಂತ್ರಿತ ಶಿಕ್ಷಣ ವ್ಯವಸ್ಥೆ. ಅದೇ ರೀತಿ ಕಾರ್ಯ ವೈಶಿಷ್ಟ್ಯತೆ. ಇನ್ನೊಂದು ಪಾಯಿಂಟ್, ನಾಲ್ಕನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಸ್ವಾತಂತ್ರ್ಯ. ರಾಜ್ಯದಲ್ಲಿ ಪ್ರಜೆಗಳಿಗೆ ಸ್ವಾತಂತ್ರ್ಯವಾಗಿ ಇರಬೇಕು, ಆಗ ತಾನೇ ರಾಜ್ಯ ಕೂಡ ಸುಭದ್ರತೆಯಿಂದ ಕೂಡಿರುತ್ತದೆ ಎಂಬುದು ಪ್ಲೋಟೋನ ಅಭಿಪ್ರಾಯ. ಅದೇ ರೀತಿ ವಿದ್ಯಾರ್ಥಿ ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಅದೇ ರೀತಿ ಪ್ಲೋಟೋನ ಒಂದು ಜನನ ಯಾವಾಗ ಅಂದ್ರೆ 427. ಸ್ಥಳ ಎಲ್ಲಪ್ಪ ಅಂದ್ರೆ ಅಥೆನ್ಸಿನ ಎಜಿನಾ ಎಂಬ ಗ್ರಾಮದಲ್ಲಿ. ಅದೇ ರೀತಿ ವಿದ್ಯಾರ್ಥಿ ಸಂಸ್ಥೆ ಯಾವ್ದಪ್ಪ ಅಂದ್ರೆ ಅಕಾಡೆಮಿ ಎಂಬ ಸಂಸ್ಥೆಯನ್ನು ಕ್ರಿಸ್ತಪೂರ್ವ 386ರಲ್ಲಿ ಸ್ಥಾಪನೆ ಮಾಡಿದ್ದಾನೆ. ಅದೇ ರೀತಿ ಈತನ ಒಂದು ಮರಣ 347ರಲ್ಲಿ ಮರಣ ಹೊಂದಿದ್ದಾನೆ. ಕ್ರಿಸ್ತಪೂರ್ವ 347ರಲ್ಲಿ ಮರಣವನ್ನು ಹೊಂದಿದ್ದಾನೆ. ಅದೇ ರೀತಿ ಈ ಪ್ಲೋಟೋನ ಕೃತಿಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಒಟ್ಟು 30 ಕೃತಿಗಳು ಬರೆದಿದ್ದಾನೆ. ಅದರಲ್ಲಿ 3 ಮಾತ್ರ ಇಂಪಾರ್ಟೆಂಟ್. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಪ್ಲೋಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟಿಸ್. ಅದೇ ರೀತಿ ವಿದ್ಯಾರ್ಥಿಗಳ ಕೃತಿಗಳು ಕೂಡ important, The Republic, Statesman, The Laws. ಆದರ್ಶ ರಾಜ್ಯದ ಲಕ್ಷಣಗಳು ಯಾವಪ್ಪ ಅಂದ್ರೆ ತತ್ವಜ್ಞಾನಿ ಅರಸರ ಆಳ್ವಿಕೆ, ಆಸ್ತಿ ಮತ್ತು ಕುಟುಂಬದ ಸಮತಾವಾದ, ರಾಜ್ಯ ನಿಯಂತ್ರಿತ ಶಿಕ್ಷಣ ವ್ಯವಸ್ಥೆ, ಕಾರ್ಯ ವೈಶಿಷ್ಟ್ಯತೆ ಮತ್ತು ಸ್ವಾತಂತ್ರ್ಯ. ಇವೆಲ್ಲ ಆದರ್ಶ ರಾಜ್ಯದ ಲಕ್ಷಣಗಳು ಆಗಿವೆ. ಇವು ಕೆಸೆಟ್ ಮತ್ತು PC ಮತ್ತು DC ವರೆಗೆ ಕೂಡ ಕ್ವಶನ್ ಆಗುವ ಚಾನ್ಸಸ್ ಪ್ಲೋಟೋ ಮೇಲೆ. ಇಷ್ಟು ನಾವು ತಿಳಿದುಕೊಂಡರೆ ಸಾಕು ವಿದ್ಯಾರ್ಥಿಗಳೇ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳು. ದಯವಿಟ್ಟು ಒಂದು ಲೈಕ್ ಅನ್ನು ಮಾಡಿ, ಇನ್ನು ಮುಂದಿನ ವಿದ್ಯಾರ್ಥಿಗಳಿಗೆ ಶೇರ್ ಆಗಲು ಅನುಕೂಲವಾಗುತ್ತೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗುತ್ತೆ. GK 360 video ಮುಕ್ತಾಯವಾಗುತ್ತೆ, ಮೂರನೇ ವಿಡಿಯೋ ಮುಕ್ತಾಯವಾಗುತ್ತೆ ವಿದ್ಯಾರ್ಥಿಗಳೇ.